ಎಲ್ಲರಿಗೂ ನಮಸ್ಕಾರ. ಇಂದಿನ ಈ ವಿಡಿಯೋ ಜಯಚಾಮರಾಜೇಂದ್ರ ಒಡೆಯರ್ ಅವರ ಜನ್ಮದಿನದ ಸವಿ ನೆನಪಿಗಾಗಿ. ಇದೇನಪ್ಪ ಇವಳು ರಾಜರ ಜನ್ಮದಿನಕ್ಕೋಸ್ಕರ ವಿಡಿಯೋ ಮಾಡಿದ್ದಾರೆ ಅಂದ್ಕೊಂಡ್ರೆ? ಹೌದು, ರಾಜ ಪ್ರತ್ಯಕ್ಷ ದೇವತಾ ಅಂತ. ಅದರಲ್ಲೂ ನಮ್ಮ ಮಲೆನಾಡು ಭಾಗಕ್ಕೆ ರಾಜರ ಕೊಡುಗೆ ಅಪಾರವಾದದ್ದು. ಯಾಕೆ ಈ ಎಲ್ಲವನ್ನು ನಾನು ಪುನಃ ಹೇಳ್ತಿದ್ದೀನಿ ಅಂದರೆ, ಮೊನ್ನೆ ನಮ್ಮ ಸೋದರತ್ತೆ ಮನೆಗೆ ಹೋಗಿದ್ದೆ ಕೊಪ್ಪ ಹತ್ರ. ಅವ್ರ ಮನೇಲಿ ಇಂದಿಗೂ ಕೂಡ ರಾಜರ ಫೋಟೋವನ್ನು ಅವರು ಇಟ್ಕೊಂಡಿದ್ದಾರೆ. ಅದನ್ನು ದೇವ್ರ ಥರ ಪೂಜಿಸ್ತಾರೆ. ಪ್ರತಿದಿನ ಅದಕ್ಕೆ ಹೂವನ್ನು ಕೂಡ ಇಡ್ತಾರೆ ಅವರು. ಹಾಗೆ ಯಾಕೆ ಅಂತ ಅಂದರೆ, ಮುಂಚೆ ನಮ್ಮ ಭಾಗಕ್ಕೆ ತೀರ್ಥಹಳ್ಳಿಯಲ್ಲಿ ಸೇತುವೆ ಇರಲಿಲ್ಲ. ರಸ್ತೆಯಲ್ಲಿ ಏನಿತ್ತು, ಸಾಗರ, ಶಿವಮೊಗ್ಗ, ಆಗುಂಬೆ ಈ ಥರ ರಸ್ತೆಗಳ ಮೂರು ಇದಾಗಿತ್ತು. ಬಿಟ್ಟರೆ ಕೊಪ್ಪ, ಶೃಂಗೇರಿ, ಎನ್ ಆರ್ ಪುರ ಹೋಗುವಂತಹ ಯಾವುದೇ ಸಂಪರ್ಕ ಇರಲಿಲ್ಲ. ಆ ಸಮಯದಲ್ಲಿ ತುಂಗಾ ನದಿಗೆ ಕಮಾನು ಸೇತುವೆಯನ್ನು 1941ರಲ್ಲಿ ಒಡೆಯರ್ ಅವರ ಕಾಲದಲ್ಲಿ ನಿರ್ಮಾಣ ಆಗುತ್ತೆ. ಅನಂತರದಲ್ಲಿ ನಮಗೆ ಕೊಪ್ಪ, ಶೃಂಗೇರಿ, ಎನ್ ಆರ್ ಪುರ ಸಂಪರ್ಕ ಸಾಧ್ಯ ಆಗುತ್ತೆ. ಅದೇ ತರಹ ಅವರು ನಮ್ಮ ಮಲೆನಾಡು ಭಾಗಕ್ಕೆ ಅನೇಕ ಕೊಡುಗೆಗಳನ್ನು ನಮ್ಮ ರಾಜರು ನೀಡಿದ್ದಾರೆ. ಅದರಲ್ಲಿ ನಮ್ಮ ಜೋಗದಲ್ಲಿರುವಂತಹ ಪವರ್ ಸ್ಟೇಷನ್ ಆಗಿರ್ಬೋದು, ತೀರ್ಥಹಳ್ಳಿ ಜಯಚಾಮರಾಜೇಂದ್ರ ಆಸ್ಪತ್ರೆ ಆಗಿರ್ಬೋದು, ಶಿವಮೊಗ್ಗ ಹಳೆ ಸೇತುವೆ ಆಗಿರ್ಬೋದು, ಭದ್ರಾವತಿ ಹಳೆ ಸೇತುವೆ ಆಗಿರ್ಬೋದು, ಮತ್ತು ಕರ್ನಾಟಕ ಸಂಘದ ಉದ್ಘಾಟನೆಗೂ ಕೂಡ ಜಯಚಾಮರಾಜೇಂದ್ರ ಒಡೆಯರ್ ಅವರು ಬಂದಿದ್ದರು. ಇವರು ಜನಾನುರಾಗಿಗಳಾಗಿದ್ದರು. ಮೈಸೂರು ಸಂಸ್ಥಾನದ ನಂತರ ಅವರು ಸ್ವತಂತ್ರವಾಗಿ ಹೊರಗೆ ಬಂದ ಮೇಲೆ ಗವರ್ನರ್ ಕೂಡ ಆಗಿದ್ದರು. ಹಾಗೆಯೇ ಅಂತಹ ಒಂದು ರಾಜರು ಜನರ ಒಂದು ಕಷ್ಟಕ್ಕೆ ಸ್ಪಂದಿಸ್ತಿದ್ರು. ಅವರಿಗೆ ಏನೆಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಡ್ಬೋದು, ಎಲ್ಲ ಪ್ರಜೆಗಳ ಕಲ್ಯಾಣವನ್ನೇ ಬಯಸುವಂತಹ ರಾಜನನ್ನೇ ದೇವರು ಅಂತಹ ನಂಬಿರುವಂತಹ ಜನ ಇದ್ದರು. ಇವತ್ತಿಗೂ ಕೂಡ ಅಷ್ಟೇ ಒಂದು ಶ್ರೇಷ್ಠ ಮತ್ತು ಗೌರವಯುತವಾದ ಸ್ಥಾನದಲ್ಲಿ ರಾಜರನ್ನು ನಮ್ಮ ಮನೆಗಳಲ್ಲಿ ಇನ್ನೂ ಕೂಡ ಪೂಜಿಸ್ತಾರೆ, ಆರಾಧಿಸ್ತಾರೆ ಅನ್ನೋದೇ ನನ್ನ ಈ ಒಂದು ವಿಡಿಯೋ. ಧನ್ಯವಾದಗಳು.